ಸ್ನೇಹಿತರೆ ನಮಸ್ಕಾರ. ಶ್ರೀ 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 ಪ್ರಕಾಶನಾಥ ಸ್ವಾಮೀಜಿರವರಿಗೆ ಜನ್ಮದಿನದ ಶುಭಾಶಯಗಳಂತ ರಾಜರಾಜೇಶ್ವರಿ ಗೇಟ್ ಹತ್ರ ಇದು ಒಂದು ಬ್ಯಾನರ್ ಕಟ್ಟಿದ್ದಾರೆ, ಕಟೌಟರ್ ಕಟ್ಟಿದ್ದಾರೆ ನೋಡಿ. ಇಲ್ಲಿ ಇವರು ಕನ್ನಡ ಅಭಿಮಾನ ತೋರಿಸ್ಲಿ, ಬೇಡ ಅನ್ನಲ್ಲ. ಕನ್ನಡ ಅಭಿಮಾನ ಇರಬೇಕು, ಎಲ್ಲರಿಗೂ ಕನ್ನಡ ಅಭಿಮಾನ ಇರಬೇಕು. ಆ ಥರ ಇವರು ಸೋಕಿಗೋಸ್ಕರ, ಇವರು ಫೋಟೋಗೋಸ್ಕರ, ಇವರು ಬ್ಯಾನರ್ಗೋಸ್ಕರ, ಈ ಬ್ಯಾನರ್ ಇನ್ನು 150 ಕಟ್ಕೊಳ್ಳಿ, ಊರು ತುಂಬ ಕಟ್ಕೊಳ್ಳಿ, ಯಾವನ್ ಬೇಡ ಅಂದ್ರು, ಯಾರು ಬೇಡ ಅನ್ನಲ್ಲ. ಆ ಬ್ಯಾನರ್ಗೆ ನಮ್ಮದು ವಿರೋಧ ಇಲ್ಲ. ಯಾಕಂದ್ರೆ ಏನು ಮಾಡೋಕ್ಕಾಗಲ್ಲ, ಯಾರಿಗೂ ನಮ್ಮ ನಗರ ಸೌಂದರ್ಯ ಚೆನ್ನಾಗಿರೋದು ಇಷ್ಟ ಇಲ್ಲ. ಅದಕ್ಕೋಸ್ಕರ ನಾನು ಬ್ಯಾನರ್ ವಿರುದ್ಧ ವಿಡಿಯೋ ಮಾಡೋದು ನಿಲ್ಲಿಸ್ತೀನಿ ಅಂತ ಹೇಳಿದೆ, ನಿಲ್ಲಿಸ್ಬಿಟ್ಟಿದ್ದೀನಿ. ಬೇಕಾಗಿಲ್ಲ, ಕಟ್ಕೊಳ್ಳಿ, ಇನ್ನೂ 150 ಕಟ್ಕೊಳ್ಳಿ. ಆದರೆ ಕನ್ನಡ ಬಾವುಟಕ್ಕೆ ಈ ರೀತಿ ಅವಮಾನ ಮಾಡಬೇಡಿ. ನೀವು ಬ್ಯಾನರ್ ಕಟ್ಕೊಳ್ಳಿ, ಊರು ತುಂಬಾ ಬ್ಯಾನರ್ ಕಟ್ಕೊಂಡು ಹುಡುದಪ್ಪ ಮಾಡ್ಕೊಳ್ಳಿ, ಯಾವನು ಬೇಡ ಅಂತಿಲ್ಲ. ಆದರೆ ನಿಮ್ಮ ಸೋಕಿಗೋಸ್ಕರ, ನೀವು ಸೋಕಿಗೋಸ್ಕರ, ನಿಮ್ಮ ಪ್ರಚಾರಕ್ಕೋಸ್ಕರ ಈ ತರ ಕನ್ನಡ ಬಾವುಟ ಕಟ್ಕೊಂಡು ನೀವು ಕನ್ನಡ ಬಾವುಟ ಕಟ್ಟಿಬಿಟ್ಟು ಹೋಗ್ಬಿಟ್ಟು ಆರಾಮಾಗಿ ಉಂಡು ಮನೇಲಿ ಮಲಗಿದ್ದೀರಾ. ಈ ರೀತಿ ಕನ್ನಡ ಬಾವುಟ ಕೆಳಗಡೆ ಬಿದ್ದು, ನಿಮ್ಗೆ ಗೊತ್ತಾಗಲ್ವೇನ್ರಿ? ಕನ್ನಡಕ್ಕೆ ನಾವೇ ಕನ್ನಡಿಗರೇ ಅವಮಾನ ಮಾಡಿದ್ರೆ ಇನ್ನ ಬೇರೆಯವ್ರು ಏನ್ ಮಾಡ್ತಾರೆ? ಬೇರೆಯವ್ರು ಬಿಟ್ಟಾರ? ಬೇರೆ ನಮಗಿಂತ ಜಾಸ್ತಿ ಅವಮಾನ ಮಾಡ್ತಾರೆ. ಈ ರೀತಿ ನೀವು ಹುಟ್ಟಿದಬ್ಬ ಮಾಡ್ಕೊಳ್ರಿ ಅಂತ ಹೇಳೋರು ಯಾರಾದ್ರೂ ಈ ರೀತಿನ ಹಿಂಗ್ ಮಾಡ್ಕೊಳ್ರಿ ಅಂತ ಹೇಳೋರ ಕನ್ನಡ ಹುಟ್ಟದಬ್ಬನ ಯಾರಾದ್ರೂ? ಈ ತರ ಕನ್ನಡ ಬಾವುಟಕ್ಕೊಂದು ಮರ್ಯಾದಿಲ್ವೇನ್ರಿ? ಕನ್ನಡ ಬಾವುಟಕ್ಕೊಂದು ಬೆಲೆ ಇಲ್ವಾ? ಏನಪ್ಪ ನೋಡಿದ್ರೆ ಓ ಇವನು ಹಂಗೆ ಹಿಂಗೆ ಅಂತ ಒಂದು ಮಾತಾಡ್ತೀರಾ. ಆದ್ರೆ ನಿಜವಾಗ್ಲೂ ನೀವು ಕನ್ನಡದವರಾಗಿದ್ರೆ ನಿಮಗೆ ಇದನ್ನ ನೋಡಿ ಹೊಟ್ಟೆ ಉರಿ ಅಲ್ವಾ? ಹೇಳಿ ಅಪ್ಪ. ಈ ತರ ನೋಡಿ ಎಷ್ಟು ಗಲೀಜಾಗಿ ಕುತ್ಕೊಂಡವೆ, ಹಿಂಗ್ ಕಟ್ಟು ಅಂತ ಹೇಳೋರು ಯಾರಾದ್ರೂ? ಮ್ಯಾಲ್ ಕಟ್ಕೊಳ್ಳಿ, ಇನ್ನೂ 1000 ಕಟ್ಕೊಳ್ಳಿ, ಬಾವುಟ ಬೇಡ ಅನ್ನಲ್ಲ. ಇನ್ನು ಊರೂರು ತುಂಬಾ ಇವ್ರ ಮನೆಗೆಲ್ಲ ನೋಡಿ ಹೆಂಗೇನು ಹತ್ತ ಹಾಳಾಗೋಗೈತೆ. ಈ ರೀತಿ ಕನ್ನಡ ಬಾವುಟ ಕಟ್ಕೊಂಡು ಇವರು ಹುಟ್ಟದಬ್ಬ ಮಾಡ್ಕೊಂಡು ನಮ್ಮ ಕನ್ನಡ ಬಾವುಟಕ್ಕೆ ಅವಮಾನ ಮಾಡ್ತಾ ಇದಾರೆ ಅಷ್ಟೇ. ಇವ್ರು ಮಾಡ್ಕೊಳ್ಳಿ ಬಾವುಟ, ಊರು ತುಂಬಾ ಮೇಲೆಲ್ಲ ಆಕಾಶದಲ್ಲಿ ಕಟ್ಕೊಳ್ಳಿ. ನೋಡಿ, ಇದು ಅವಮಾನ ಅಲ್ವಾ ನಮ್ಮ ಬಾವುಟಕ್ಕೆ? ನೆಲದಲ್ಲಿ ಬಿದ್ದು ಒದಾಡ್ತಾ ಇದೆ. ಎಲ್ಲಿ ಕಟ್ಟೋದು ಇದನ್ನ? ಎಲ್ಲ ಕಡ್ಡಿಗಳೆಲ್ಲ ಕಟ್ಟಿ ಇದನ್ನ ಮಾಡವ್ರೆ ನೋಡಿ. ಇದು ಇವರು ನಮ್ಮ ಕನ್ನಡದವ್ರಂತೆ.